ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ.
ಮರವಂತೆಯಲ್ಲಿ ಶ್ರೀಧರರು. ಮರವಂತೆಯ ಶ್ರೀ ವರಾಹಸ್ವಾಮಿ ದೇವಸ್ಥಾನದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮುಗಿಸಿ ಅನಂತರ ಕುಂದಾಪುರ ತಾಲೂಕಿನ ಕಮಲಶಿಲೆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿಯ ಶ್ರೀ ದೇವಿಯ ಬಿಂಬಕ್ಕೆ ನೂತನ ಕಲೆಯನ್ನು ಕೊಟ್ಟರು. ಇದಕ್ಕೆ ಸ್ವಪ್ನ ದೃಷ್ಟಾಂತವಾಗಿದ್ದು ವಿಶೇಷ. ಅಲ್ಲಿಂದ ಮುಂದೆ ಒಂದು ದೇವಿ ಗುಹೆಗೆ ಹೋಗಿ ಪಶುಬಲಿಯನ್ನು ತಪ್ಪಿಸಿ ಸಾತ್ವಿಕ ಆಹಾರವನ್ನು ಸ್ವೀಕರಿಸುವಂತೆ ಶ್ರೀಧರರು ತಿಳಿಸಿದರು. ಅನಂತರ ಶ್ರೀಧರರು ಶೃಂಗೇರಿಗೆ ಹೊರಟರು. ಕಮಲಶಿಲೆಯಿಂದ ಹೊರಟ ಶ್ರೀಧರರು ಶೃಂಗೇರಿಯಲ್ಲಿ ನಡೆಯುತ್ತಿದ್ದ ಸಹಸ್ರ ಚಂಡಿ ಯಾಗದಲ್ಲಿ ಭಾಗವಹಿಸುವವರಿದ್ದರು. ಅವರ ಭಕ್ತರಾದ ಸುಂದರರಾಮಯ್ಯರ್ ಗುರುಗಳನ್ನು ಸ್ವಾಗತಿಸಿದರು. ಅಹೋಬಲ ಸೋಮಯಾಜಿಯವರು ಶ್ರೀಧರರ ವಾಸ್ತವ್ಯಕ್ಕೆ ಅನುಕೂಲ ಮಾಡಿಕೊಟ್ಟರು. ಶ್ರೀಧರರು ಸ್ನಾನ ಆಹ್ನಿಕಗಳನ್ನು ಮುಗಿಸಿ ಶ್ರೀ ಶಾರದಾಂಬೆ ಮತ್ತು ಭಗವತ್ಪಾದರ ದರ್ಶನದ ನಂತರ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳನ್ನು ಸಂದರ್ಶಿಸಲು ಬಯಸಿದರು. ಆವಾಗ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಅಂತರ್ಮುಖರಾಗಿದ್ದರು. ಹಾಗಾಗಿ ಯಾರಿಗೂ ದರ್ಶನವಿರಲಿಲ್ಲ. ಆದರೂ ನೋಡೋಣವೆಂದು ಶ್ರೀಧರರನ್ನು ನರಸಿಂಹವನಕ್ಕೆ ಕರೆದುಕೊಂಡು ಹೋದರು. ಇಬ್ಬರು ಹತ್ತಿರ ಬಂದಾಗ ಸದಾ ಮುಚ್ಚಿರುತ್ತಿದ್ದ ಕಿಟಕಿಗಳು ತೆರೆದಿದ್ದವು. ಶ್ರೀಧರರು ಕಿಟಕಿಯ ಹತ್ತಿರಕ್ಕೆ ಸಮೀಪಿಸುತ್ತಲೇ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳವರು ಕಿಟಕಿಯಲ್ಲಿಯೇ ಪ್ರತ್ಯಕ್ಷರಾಗಿ, shridhara, ಯಾವಾಗ ಬಂದೆ? ನಿನ್ನ ಸಾಧನೆಗಳಿಂದ ನೀನು ಜೀವನ್ಮುಕ್ತನಾಗುವೆ ಎಂದು ಕೈಗಳನ್ನೆತ್ತಿ ಆಶೀರ್ವದಿಸಿದರು. ಸಹಸ್ರಚಂಡಿ ಯಾಗವು ನಿರ್ವಿಘ್ನವಾಗಿ ನಡೆಯಿತಾದರೂ ಕೊನೆಯ ದಿನ ಮಳೆ ಬರುವ ಸೂಚನೆ ಇತ್ತು. ಭಕ್ತರಿಗೆ ತೊಂದರೆಯಾಗಬಾರದೆಂಬ ಕಳಕಳಿಯಿಂದ ಶ್ರೀಧರರು ಮಳೆ ನಿಲ್ಲುವ ತನಕ ತಾವು ಭಿಕ್ಷೆಯನ್ನು ಸ್ವೀಕರಿಸುವುದಿಲ್ಲ ಎಂದು ಧ್ಯಾನಕ್ಕೆ ಕುಳಿತು ಬಿಟ್ಟರು. ಕೂಡಲೇ ಮಳೆ ನಿಂತು ಎಲ್ಲರಿಗೂ ಆನಂದವಾಯಿತು. ಉತ್ಸವವೆಲ್ಲ ಮುಗಿದ ನಂತರ ಶ್ರೀಧರರು ಮಂಗಳೂರು ಭಟ್ಕಳಕ್ಕೆ ಬಂದರು. ಭಟ್ಕಳದಲ್ಲಿಯೂ ಕೂಡ ಭಕ್ತರ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿದರು. ಇವರು ಅಲ್ಲಿರುವಾಗಲೇ ವದ್ದಳ್ಳಿಯಿಂದ ಬಂದ ಕೆಲವು ಭಕ್ತರು ಬರುವ ಚಾತುರ್ಮಾಸ್ಯಕ್ಕೆ ತಾವು ವದ್ದಳ್ಳಿಗೇ ಬರಬೇಕೆಂದು ಪ್ರಾರ್ಥಿಸಿಕೊಂಡಾಗ gurugalu ಅದಕ್ಕೆ ಒಪ್ಪಿದರು. ಅನಂತರ ಶಂಕರ ಜಯಂತಿ ಆಚರಣೆಯ ಸಲುವಾಗಿ ಕುಂದಾಪುರಕ್ಕೆ ಹೋದರು. ಕುಂದಾಪುರದಲ್ಲಿ ಶಂಕರ ಜಯಂತಿ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆಯಿತು. ಪ್ರತಿದಿನದ ಪ್ರವಚನಗಳಿಗೂ ಭಕ್ತರು ಸೇರುತ್ತಿದ್ದರು. ಆ ವೇಳೆಗಾಗಲೇ ಚಾತುರ್ಮಾಸ್ಯವು ಸಮೀಪಿಸುತ್ತಿರುವುದರಿಂದ sagara ಕ್ಕೆ ಬಂದು ಅಂದು ರಾತ್ರಿ shridhara ಮಂದಿರದಲ್ಲಿ ಉಳಿದು ವದ್ದಳ್ಳಿಗೆ ಹೋದರು. ವದ್ದಳ್ಳಿಯಲ್ಲಿ ಚಾತುರ್ಮಾಸ್ಯ ಮಾಡುವುದೆಂದು ನಿಶ್ಚಯವಾಗಿದ್ದರೂ ಮಲೆನಾಡಿನ ಜಟಿ ಜಟಿ ಮಳೆಯಿಂದಾಗಿ ನೆಲ ಒಣಗಿರಲಿಲ್ಲ. ಭಕ್ತರಾದ ಮೇಲಿನ ಮನೆ ನಾರಾಯಣಪ್ಪನವರು, ಕವಲಕೋಡು ನಾರಾಯಣ ದೀಕ್ಷಿತರೇ ಮೊದಲಾದವರ ಮನೆಗಳಲ್ಲಿ ಭಿಕ್ಷೆ ಸ್ವೀಕರಿಸಿ ಈ ಬಾರಿ ಮಂಗಳೂರಿನಲ್ಲಿ ಚಾತುರ್ಮಾಸ್ಯ ಆಚರಿಸಲು ತೀರ್ಮಾನವಾಗಿ ಮಂಗಳೂರಿಗೆ ಹೋದರು. ಹನ್ನೊಂದನೇ ಚಾತುರ್ಮಾಸ್ಯ. shridhara ಸ್ವಾಮಿಗಳು ತಮ್ಮ ಹನ್ನೊಂದನೇ ಚಾತುರ್ಮಾಸ್ಯವನ್ನು ಮಂಗಳೂರಿನಲ್ಲಿ ಪೂರೈಸಿದರು. ಸಾವಿರದ ಒಂಬೈನೂರ ಐವತ್ತ್ ಮೂರನೇ ಇಸುವಿ ಜುಲೈ ತಿಂಗಳ ಇಪ್ಪತ್ತಾರನೇ ತಾರೀಕು ಭಾನುವಾರದಂದು ವ್ಯಾಸ ಪೂಜೆಯನ್ನು ಮಾಡಿದರು. ಹೀಗೆ ಶ್ರೀಧರರು ಮಂಗಳೂರಿಗೆ ಬಂದು ಚಾತುರ್ಮಾಸ್ಯ ಮಾಡಿದ್ದು ಶಣೈರವರಿಗೆ ತುಂಬಾ ಸಂತೋಷವಾಯಿತು. ಆದರೆ ವದ್ದಳ್ಳಿಗೆ gurugalu ಬರಲಿಲ್ಲ ಎಂದು ತಿಳಿದ ಅಲ್ಲಿನ ಕೆಲವು ಭಕ್ತರು ಗುರು ಪೌರ್ಣಿಮೆಯಂದು ಸೀದಾ ಶಣೈರವರು ಏರ್ಪಡಿಸಿದ್ದ ಮಂಗಳೂರಿಗೆ ಬಂದರು. ಬಂದ ಭಕ್ತರನ್ನು ವಾತ್ಸಲ್ಯಪೂರ್ವಕವಾಗಿ ಬರಮಾಡಿಕೊಂಡ gurugalu ಎಲ್ಲ ಭಕ್ತರಿಗಾಗಿ ಸ್ವಹಸ್ತದಿಂದಲೇ ಬರೆದ ಒಂದು ಪತ್ರವನ್ನು ಕೊಟ್ಟರು. ಮುಂದಿನ ಚಾತುರ್ಮಾಸ್ಯ ವ್ರತವನ್ನು ವದ್ದಳ್ಳಿಯಲ್ಲಿಯೇ ಮಾಡುವುದಾಗಿ ಶ್ರೀಧರರು ಬರೆದಿದ್ದರು. ಪತ್ರದೊಂದಿಗೆ ತಮ್ಮ ಪಾದುಕೆಗಳನ್ನು ವದ್ದಳ್ಳಿಯಿಂದ ಭಕ್ತರೊಡನೆ ಕಳುಹಿಸಿದರು. ಮಂಗಳೂರಿನಲ್ಲಿ ವ್ರತ ಸಮಾಪ್ತಿಯಾದ ನಂತರ ಕೆಲವು ಕಡೆಗಳಿಗೆ ಹೋಗಿ ಭಿಕ್ಷೆಯನ್ನು ಸ್ವೀಕರಿಸಿ ಮಂಗಳೂರಿಗೆ ಬಂದರು. ಅನಂತರ ಹೊನ್ನಾವರ ಮತ್ತಿತರ ಕಡೆಗಳಿಗೆ ಹೊರಟರು. ಕಣ್ಮನ ಸೆಳೆಯುವ ಕರಿಕಾನ ಪರಮೇಶ್ವರಿ.
shridhara ಸ್ವಾಮಿಗಳ ಚರಿತ್ರೆಯಲ್ಲಿ ಕರಿಕಾನ ಪರಮೇಶ್ವರಿ ದೇವಸ್ಥಾನಕ್ಕೆ ಒಂದು ಮಹತ್ವವೇ ಇದೆ. ಇದು ಹೊನ್ನಾವರ ತಾಲೂಕು ಕೇಂದ್ರದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದ ನೀಲಕೋಡು ಗ್ರಾಮದಲ್ಲಿದೆ. ತುಂಬಾ ಎತ್ತರದಲ್ಲಿರುವ ಈ ದೇವಸ್ಥಾನಕ್ಕೆ ಶ್ರೀಧರರು ಬಂದಿರುವುದು ಒಂದು ದಾಖಲಾರ್ಹ ಸಂಗತಿಯೇ ಸರಿ. ಆವಾಗ ಆನೆಗುಂದಿಯಿಂದ ಉತ್ತರ ದಿಕ್ಕಿಗೆ ಸುಮಾರು ಐದು ಕಿಲೋಮೀಟರ್ ಹತ್ತಿ ಹೋಗಬೇಕಾಗುತ್ತಿತ್ತು. ಶ್ರೀಧರರು ಇಲ್ಲಿಗೆ ಬಂದಾಗ ಈ ದೇವಾಲಯ ಬೀಳುವ ಸ್ಥಿತಿ ತಲುಪಿತ್ತು. ಕೆಲವು ಭಕ್ತರ ಪ್ರಾರ್ಥನೆಯಂತೆ ಹೊಸದಾಗಿ ದೇವಾಲಯ ನಿರ್ಮಿಸಲು gurugalu ಮುಂದಾದರು. ಈ ಹಿಂದೆ ಇರುವ ದೊಡ್ಡ ಬಂಡೆಯನ್ನು ಒಡೆಯಲು ಹಾರೆ ಹಾಕಿದಾಗ ರಕ್ತ ಚಿಮ್ಮಿ ಕೆಲಸಗಾರರು ಅರ್ಧಕ್ಕೆ ಬಿಟ್ಟಿದ್ದನ್ನು ಈಗಲೂ ಆ ಕಡೆಯ ಭಕ್ತರು ನೆನಪಿಸಿಕೊಳ್ಳುತ್ತಾರೆ. ಹಾಗೆ ಹಾರೆ ಹಾಕಿದ ಸ್ಥಳದಲ್ಲಿ ಇಂದಿಗೂ ಪೂಜೆ ನಡೆಯುತ್ತಿದೆ. ಶ್ರೀಧರರಿಗೆ ಈ ದೇವಾಲಯ ನಿರ್ಮಾಣದ ಬಗ್ಗೆ ಎಂತಹ ಬದ್ಧತೆ ವಿಶ್ವಾಸವಿತ್ತೆಂದರೆ ಅವರ ಪಾದಪೂಜೆಗೆ ಬಂದ ಹಣವನ್ನೆಲ್ಲ ಈ ಮಂದಿರದ ಕಟ್ಟಡದ ನಿರ್ಮಾಣಕ್ಕೆ ಬಳಸುತ್ತಿದ್ದರು. ಉತ್ತಮ ಕೆಲಸಗಳನ್ನು ಮಾಡುವಾಗ ಅಡೆತಡೆಗಳು ಸಹಜ. ಸ್ವಾಮಿಗಳು ಬಂದ ಹಣವನ್ನೆಲ್ಲ ದಾನ ಧರ್ಮ ಮಾಡಿ ಖರ್ಚು ಮಾಡುತ್ತಾರೆಯೇ ಹೊರತು ಮಂದಿರ ನಿರ್ಮಾಣ ಮಾಡುವುದಿಲ್ಲವೆಂದು ಒಂದು ಗಾಳಿ ಸುದ್ದಿಯನ್ನು ಕೆಲವರು ತೇಲಿಬಿಟ್ಟರು. ಮಹಾತ್ಮರ ಸಂಕಲ್ಪ ಹುಸಿಯಾಗುವುದುಂಟೆ. ಕುಗ್ವೆ ನಾರಾಯಣಪ್ಪ, ನಾರಾಯಣ ದೀಕ್ಷಿತರು, ನೀಲ್ಕೋಡು ಶಿವರಾಮ ಭಟ್ಟರೇ ಮೊದಲಾದ ಗುರುಭಕ್ತರ ಹಾಗೂ ದೃಢ ಭಕ್ತರ ಸೇವಾ ಸಹಕಾರಗಳಿಂದ ಮಂದಿರದ ಕಾರ್ಯ ಮುಂದುವರಿಯಿತು. ಆವಾಗ ಸಿಮೆಂಟಿಗೆ ಅಭಾವವಿದ್ದರೂ ಕಾರ್ಯಕರ್ತರ ಸೇವಾ ಮನೋಭಾವಕ್ಕೆ ಅಭಾವವಿರಲಿಲ್ಲ. ರಂಗಸ್ವಾಮಿಯೇ ಮೊದಲಾದವರ ಹುಮ್ಮಸ್ಸು ಮೇಲ್ವಿಚಾರಣೆಯಲ್ಲಿ ದೇವಾಲಯವು ಸುಂದರವಾಗಿ ನಿರ್ಮಾಣವಾಯಿತು. shridhara ಸ್ವಾಮಿಗಳು ಇಲ್ಲಿಯೂ ಕೂಡ ಕೆಲಸಗಾರರಿಗೆ ಹೊಟ್ಟೆ ತುಂಬ ಉಪಹಾರ ಮತ್ತು ಊಟದ ವ್ಯವಸ್ಥೆ ಮಾಡುವಂತೆ ತಮ್ಮ ಶಿಷ್ಯರಿಗೆ ಆದೇಶವಿತ್ತರು. ಇಲ್ಲಿಯ ದೇವಾಲಯದೊಂದಿಗೆ ಮೇಲೆ ಬರಲು ರಸ್ತೆ, ಭೋಜನಶಾಲೆ, ಅರ್ಚಕರ ನಿವಾಸ, ಗೋಶಾಲೆಯೇ ಮುಂತಾಗಿ ಎಲ್ಲವೂ ತುಂಬಾ ಅಚ್ಚುಕಟ್ಟಾಗಿ ನಿರ್ಮಾಣವಾದವು. ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಎಪ್ಪತ್ತಾರನೇ ಜಯನಾಮ ಸಂವತ್ಸರದ ಜ್ಯೇಷ್ಠ ಶುದ್ಧ ತ್ರಯೋದಶಿ ಸೋಮವಾರದಂದು, ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸುವಿ ಜೂನ್ ತಿಂಗಳ ಹದಿನಾಲ್ಕನೇ ತಾರೀಕಿನಂದು ಭಗವಾನ್ ಶ್ರೀ shridhara ಸ್ವಾಮಿಗಳೇ ತಮ್ಮ ಅಮೃತ ಹಸ್ತದಿಂದ ದೇವಾಲಯದ ಕಲಶ ಸ್ಥಾಪನೆ ಮಾಡಿದರು. ಸೇರಿದ್ದ ಭಕ್ತರ ಜಯಘೋಷ ಮುಗಿಲು ಮುಟ್ಟಿತು. ದಾಖಲಿಸಬೇಕಾದ ಮತ್ತೊಂದು ವಿಷಯವೆಂದರೆ ಕರ್ಕಿಯ ದುರ್ಗಾಂಬಾ ಯಕ್ಷಗಾನ ಮಂಡಳಿಯವರು ಶಿವಮೊಗ್ಗ ಜಿಲ್ಲೆಯ sagara ದಲ್ಲಿ ಒಂದು ಯಕ್ಷಗಾನ ಆಟವನ್ನು ಶ್ರೀಧರರ ಸಮ್ಮುಖದಲ್ಲಿಯೇ ಆಡಿ ಅಂದು ಸಂಗ್ರಹವಾದ ಹಣದಲ್ಲಿ ಹೆಚ್ಚಿನ ಪಾಲನ್ನು ಈ ಕಟ್ಟಡ ಕಾರ್ಯಕ್ಕಾಗಿ ಶ್ರೀಧರರ ಪಾದಕ್ಕೆ ಅರ್ಪಿಸಿ ಕೃತಾರ್ಥರಾದರು.
gurugalu ಅಂದು ಆಟ ನಾಟಕಗಳ ಕುರಿತಾಗಿಯೇ ಪ್ರವಚನ ಮಾಡಿದರು. ಅಂದಿನಿಂದ ಇಂದೂ ಕೂಡ ಈ ಕರಿಕಾನ ಅಮ್ಮನವರ ದೇವಸ್ಥಾನ ಅಭಿವೃದ್ಧಿಯಾಗುತ್ತಲೇ ಇದೆ. ಇಲ್ಲಿಗೆ ಬರುವ ಭಕ್ತರೆಲ್ಲರೂ ದೇವಸ್ಥಾನದ ಹಿಂದಿನ ಕಥೆ, shridhara ಸ್ವಾಮಿಗಳ ಸಮಯೋಚಿತ ಆಶೀರ್ವಾದ, ಇಚ್ಛಾಶಕ್ತಿಯಿಂದ ಈ ದೇವಾಲಯದ ನಿರ್ಮಾಣ ಮುಂತಾದವುಗಳನ್ನು ಸ್ಮರಿಸುತ್ತಾರೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಈ ಮಂದಿರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ನವರಾತ್ರಿಯಂದು ಪ್ರತಿದಿನ ಚಂಡಿ ಹೋಮ ಮತ್ತು ಬರುವ ಭಕ್ತರಿಗೆ ಪ್ರಸಾದ ಭೋಜನದ ಅನುಕೂಲವೂ ಇರುವುದಾಗಿ ದೇವಿಯ ಭಕ್ತರಾದ ಕರ್ಕಿಯ ಕೆಳಗಿನ ಕೇರಿಯ ಮಂದಾರ ಮಂಜುನಾಥ ಭಟ್ಟರು ತಿಳಿಸುತ್ತಾರೆ. ಮುರುಡೇಶ್ವರ ಚೀನಕೋಡಿನಲ್ಲಿ ಶ್ರೀಧರರು. ಇಲ್ಲಿಂದ ಮುಂದೆ ಶ್ರೀಧರರು ಭಟ್ಕಳದ ಹತ್ತಿರ ಮುರುಡೇಶ್ವರಕ್ಕೆ ಹೋಗಿ ದೇವಸ್ಥಾನವನ್ನು ವೀಕ್ಷಿಸಿದರು. ಆವಾಗ ದೇವಸ್ಥಾನವು ತುಂಬಾ ಶಿಥಿಲವಾಗಿದ್ದು ಜೀರ್ಣೋದ್ಧಾರದ ಬಗ್ಗೆ ಸೇರಿದ ಭಕ್ತರು ಆತಂಕ ವ್ಯಕ್ತಪಡಿಸಿದಾಗ, ನೀವು ಯೋಚಿಸುವ ಕಾರಣವಿಲ್ಲ, ಹ್ಮ್ ಮುಂದೊಂದು ದಿನ ಇದರ ಜೀರ್ಣೋದ್ಧಾರ ಕಾರ್ಯವು ತುಂಬ ವೈಭವದಿಂದ ಆಗ್ತದೆ ಎಂದು ಭರವಸೆ ಇತ್ತರು. ಶ್ರೀಧರರು ನೀಡಿದ ಭರವಸೆಯಂತೆ ಮುರುಡೇಶ್ವರದವರೇ ಆದ ಆರ್ ಎನ್ ಶೆಟ್ಟಿಯವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈ ದೇವಸ್ಥಾನವನ್ನು ತುಂಬಾ ಭವ್ಯವಾಗಿಯೇ ನಿರ್ಮಾಣ ಮಾಡಿದರು. ಗುರುಗಳ ಮಾತು ಅನುಷ್ಠಾನವಾದದ್ದು ನೆನಪಾಗಿ ಹಲವು ಭಕ್ತರು ಪ್ರಶಂಸಿಸಿದರು. ಅನಂತರ ಚೀನಕೋಡ, ಆರ್ಕೋಡ್ಲುವಿನ ಗ್ರಾಮಗಳಲ್ಲಿ ಶ್ರೀ ದತ್ತ ಜಯಂತಿ ಮತ್ತು ಶ್ರೀ ದಾಸನವಮಿ ಉತ್ಸವಗಳನ್ನು ಆಚರಿಸಿದರು. ಶಿರಸಿ ಕುಮಟಾ ರಸ್ತೆಯಲ್ಲಿ ಶಿರಸಿಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಕೊಳಗಿ ಬೀಸು ಒಂದು ಪ್ರಸಿದ್ಧ ಆಂಜನೇಯನ ಸ್ಥಳ. ಚಂಪಾಷಷ್ಠಿ ಇಲ್ಲಿಯ ವಿಶೇಷ ಉತ್ಸವ. ಕರೆದವರ ಮನೆಗೆ ಅಂದು ಮಾರುತಿ ತಪ್ಪದೇ ಬರುವನೆಂಬ ಪ್ರತೀತಿ ಇದೆ. ಈ ದೇವಾಲಯದ ವಿಶೇಷವೆಂದರೆ ಶ್ರೀಧರರೇ ಈ ದೇವಾಲಯದ ಶಿಲಾನ್ಯಾಸ ಮಾಡಿದ್ದು. ಅವರ ಶಿಷ್ಯ ಸಹಜಾನಂದ ಅವಧೂತರೇ ಶ್ರೀಧರರ ಬೆಳ್ಳಿ ಪಾದುಕೆಗಳನ್ನು ಮಾರುತಿಯ ಬಳಿಯಲ್ಲಿಯೇ ಇಟ್ಟು ಪೂಜಿಸುತ್ತಿರುವುದು. ಹಾಗೆ ಕೆಲವು ಹಳ್ಳಿಗಳಲ್ಲಿ ಸಂಚರಿಸಿದ ಶ್ರೀಧರರು ಗೋಳಿ ದೇವಸ್ಥಾನದ ರಥೋತ್ಸವದಂದು ಆಗಮಿಸಿದರು. ರಥೋತ್ಸವದಂದು ಮಳೆ ಬರುವ ಸೂಚನೆ ಇದ್ದು ರಥ ಎಳೆಯಲು ಕಷ್ಟ ಸಾಧ್ಯ ಎಂದು ಯೋಚಿಸುತ್ತಿರುವಾಗ ಶ್ರೀಧರರೇ ರಥ ಹತ್ತಿದಾಗ ಕೇವಲ ಕೆಲವರು ಮಾತ್ರ ರಥ ಎಳೆದದ್ದನ್ನು ಇಂದಿಗೂ ಆ ಭಾಗದ ಭಕ್ತರು ನೆನಪಿಸಿಕೊಂಡು ಗುರುಗಳ ಕೌತುಕಕ್ಕೆ ತಲೆಬಾಗುತ್ತಾರೆ. ಆನಂತರದ ದಿನಗಳಲ್ಲಿ ಶ್ರೀಧರರು ಹೊನ್ನಾವರ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಸಂಚರಿಸಿ ಪಾದಪೂಜೆ, ಭಿಕ್ಷೆ ಸ್ವೀಕರಿಸಿದರು.
ಇಷ್ಟೇ ಅಲ್ಲ, ಹತ್ತಿರದ ಅನೇಕ ಹಳ್ಳಿಗಳ ದೇವಾಲಯಗಳಿಗೆ ಹೋಗಿ ದೇವತಾ ವಿಗ್ರಹಗಳ ಕಲಾವೃದ್ಧಿಯನ್ನು ಮಾಡಿದರು. ಹಾಗೆಯೇ ಯಲಗುಪ್ಪೆಯಲ್ಲಿರುವುದು ಧನ್ವಂತರಿಯ ದೇವಾಲಯವೆಂದು ಭಕ್ತರಿಗೆ ಖಚಿತಪಡಿಸಿದರು. ಇದು ಕರ್ನಾಟಕದಲ್ಲಿರುವ ಏಕೈಕ ಧನ್ವಂತರಿ ದೇವಾಲಯ. ಇಲ್ಲಿ ಪ್ರತಿ ವರ್ಷ ಧನ್ವಂತರಿ ಉತ್ಸವ ನಡೆಯುತ್ತದೆ. ಮೂರು ದಿನಗಳ ಕಾಲ ಇಲ್ಲಿ ವಿವಿಧ ಹೋಮ, ಪೂಜೆ, ಅನ್ನದಾನ ಮುಂತಾದವುಗಳು ನಡೆಯುತ್ತವೆ. ಮುಂದೆ ಬಾರಕೂರಿನಲ್ಲಿ ಬಿದ್ದಿರುವ ಕಂಬವೊಂದಕ್ಕೆ ಕಳೆ ತುಂಬಿ sagara ಕ್ಕೆ ಬಂದು ಸೇರಿದರು. ವದ್ದಳ್ಳಿಯಲ್ಲಿ shridhara. ವದ್ದಳ್ಳಿಗೆ ಬಂದ shridhara ಮೊದಲು ಶ್ರೀರಾಮ ಹಾಗೂ ಜಗದಂಬೆಯ ದರ್ಶನವನ್ನು ಪಡೆದರು. ಅನಂತರ ತಮಗಾಗಿ ಸಿದ್ಧಪಡಿಸಿದ್ದ ಕುಟೀರವನ್ನು ಪ್ರವೇಶಿಸಿದರು. ಧ್ಯಾನ ವಿಶ್ರಾಂತಿಗೆ ಮತ್ತೊಂದು ಕುಟೀರವಿತ್ತು. ಇಲ್ಲಿ shridhara ತಮ್ಮ ಹನ್ನೆರಡನೆಯ ಚಾತುರ್ಮಾಸ್ಯ ವ್ರತವನ್ನು ಆಚರಿಸಿದರು. shridhara ರಿಗೆ ಈ ಕ್ಷೇತ್ರವೇ ತಮ್ಮ ಧರ್ಮ ಕ್ಷೇತ್ರವೆಂದು ಮನಸ್ಸಿಗೆ ಬಂದು ತೀರ್ಮಾನಿಸಿದರು. ಅಂತೆಯೇ ತುಂಬ ಹಿಂದೆಯೇ ಶೀಗೆಹಳ್ಳಿಯಲ್ಲಿ ನಿರ್ಧಾರವಾದಂತೆ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸುವಿ ಅಕ್ಟೋಬರ್ ತಿಂಗಳ ಏಳನೇ ತಾರೀಕಿನಂದು ಗುರುವಾರ ಶ್ರೀ ವಿಜಯದಶಮಿಯಂದು ಧರ್ಮಧ್ವಜ ಸ್ಥಾಪಿಸಿದರು. ಅದೇ ವರ್ಷ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸುವಿ ಜುಲೈ ತಿಂಗಳ ಹದಿನೈದನೇ ತಾರೀಕು ಗುರುವಾರದಂದು ಶ್ರೀ ಶ್ರೀಧರಾಶ್ರಮದ ಸ್ಥಾಪನೆಯಾಗಿತ್ತು. ಗಮನಿಸಬೇಕಾದ ಒಂದು ಸಂಗತಿ ಎಂದರೆ shridhara ರೇ ಶ್ರೀ ಶ್ರೀಧರಾಶ್ರಮ ಎಂದು ನಾಮಕರಣ ಮಾಡಿದರು. ಆವಾಗಲೇ ಆರ್ಯ ಸಂಸ್ಕೃತಿ ಎಂಬ ದಿವ್ಯ ಸಂದೇಶವನ್ನು ಬರೆದರು. shridhara ರ ದರ್ಶನಕ್ಕಾಗಿ ದೇವತೆಗಳು ಬರುತ್ತಿದ್ದರೆಂದು, ಅವರು ಮಾನವರ ದೃಷ್ಟಿಗೆ ಕಾಣುತ್ತಿರಲಿಲ್ಲವೆಂದು ಕೆಲವರಿಗೆ ಗೊತ್ತಿತ್ತು. shridhara ರು ತಮ್ಮ ಶಿಷ್ಯರಿಗೆ ಹೇಳಿ ಆ ದೇವತೆಗಳಿಗೆ ನೈವೇದ್ಯದ ವ್ಯವಸ್ಥೆಯನ್ನೂ ಮಾಡಿಸಿದ್ದರು. ಇನ್ನೂ ವಿಶೇಷವೆಂದರೆ ಶ್ರೀ ಶ್ರೀಧರಾಶ್ರಮ ಹೇಗಿರಬೇಕೆಂಬುದನ್ನು shridhara ರೇ ಪತ್ರ ರೂಪದಲ್ಲಿ ದಾಖಲಿಸಿರುವುದು. ಅದು ಅಂದಿನಿಂದ ಇಂದೂ ಸ್ವಲ್ಪವೂ ಬದಲಾಗದೆ ಆಚರಿಸಲಾಗುತ್ತಿದೆ. ದಾಸನವಮಿ ಉತ್ಸವದ ಸಂದರ್ಭದಲ್ಲಿಯೇ shridhara ರು ಶ್ರೀ ಸಮರ್ಥರ ಘನತೆ ಎಂಬ ಪುಸ್ತಕ ಬರೆದರು. ಅನಂತರ shridhara ರು ಕುಮಟ, ಹೆಗಡೆ ಮುಂತಾದ ಕಡೆಗಳಲ್ಲಿ ಸಂಚಾರ ಮಾಡಿ ಹಲವು ದೇವಾಲಯಗಳ ಕಲಾವೃದ್ಧಿ ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿದರು. ಹಾಗೆ sagara ದ ಕಡೆ ಬಂದು ಕೋಗೋಡು ಮಠದಲ್ಲಿ ಕೂಡ ಭಿಕ್ಷೆಯನ್ನು ಸ್ವೀಕರಿಸಿದರು. ಒಮ್ಮೆ ಅಂಬಾರಗೋಡ್ಲು ರಾಮಭಟ್ಟರು ಕಾನ್ಲೆಯಲ್ಲಿ ಗುರುಗಳನ್ನು ಭೇಟಿಯಾಗಿ ತಮ್ಮ ಹಿರಿಯ ಮಗನ ಸಮಸ್ಯೆ ಎಂದರೆ ಆತ ಉಪವಾಸವಿರುತ್ತಿದ್ದ ವಿಷಯವನ್ನು ವಿವರಿಸಿದರು. ಕರುಣಾಸಾಗರರಾದ shridhara ರು ಕಾನ್ಲೆಯಿಂದ ಅಂಬಾರಗೋಡ್ಲಿನ ರಾಮಭಟ್ಟರ ಮನೆಗೆ ಹೋಗಿ ಆ ಉಪವಾಸ ನಿರತ ಮಗನನ್ನು ಆಶೀರ್ವದಿಸಿದರು. ಮುಂದೆ ಆತನೇ ಆತನೇ ಗಣಪತಿ ಭಟ್ಟನೆಂಬುವವರು. ಇವರು ಹಲವು ವರ್ಷಗಳು ಶ್ರೀಧರಾಶ್ರಮದಲ್ಲಿ ಇದ್ದು ಸೇವೆ ಸಲ್ಲಿಸಿದರು. ಶ್ರೀಧರರು ಸಂಚಾರ ಮಾಡುತ್ತಿದ್ದರೂ ಮತ್ತೆ ಮತ್ತೆ ವದ್ದಳ್ಳಿಗೆ ಬಂದು ಉತ್ಸವಗಳಲ್ಲಿ ಭಾಗವಹಿಸಿ ವಿವಿಧ ವಿಷಯಗಳಲ್ಲಿ ಪ್ರವಚನ ನೀಡುತ್ತಿದ್ದರು. ಶ್ರೀ ಶ್ರೀಧರ ತೀರ್ಥದ ಸಾಕಾರ. ವದ್ದಳ್ಳಿಯಲ್ಲಿ ನೀರಿನ ಕೊರತೆ ಇದ್ದರೂ ಕೊರತೆ ಇದ್ದುದನ್ನು gurugalu ಗಮನಿಸಿದ್ದರು. ಮೇಲಿರುವ ಆಶ್ರಮಕ್ಕೆ ತುಂಬಾ ಕೆಳಗಿನಿಂದ ತಲೆಯ ಮೇಲೇ ಹೊತ್ತು ನೀರನ್ನು ತರಬೇಕಾಗುತ್ತಿತ್ತು. ಸಹಜವಾಗಿಯೇ ಗುರುಭಕ್ತರು ಇದನ್ನು ಗುರುಗಳ ಗಮನಕ್ಕೆ ತಂದರು. ಅದರಂತೆ ಶಿಷ್ಯ ವತ್ಸಲರಾದ ಶ್ರೀಧರರು ಒಂದು ದಿನ ದ್ವಾದಶಿಯ ಪ್ರಾತಃ ಕಾಲ ಸೂರ್ಯೋದಯಕ್ಕೆ ಸರಿಯಾಗಿ ಆ ಸ್ಥಳಕ್ಕೆ ಬಂದರು. ಒಂದು ಮೂಲೆಯಲ್ಲಿ ತಮ್ಮ ಅಮೃತ ಹಸ್ತದಿಂದ ಸ್ವಲ್ಪ ಮಣ್ಣನ್ನು ಬಗೆದರೆ ಪರಿಶುದ್ಧವಾದ ಜಲ ಜುಳು ಜುಳನೆ ಹರಿಯತೊಡಗಿತು. gurugalu ತಮ್ಮ ಪಾದಾಂಗುಷ್ಠದಿಂದ ಅಭಿಮಂತ್ರಿಸಿ ಎಲ್ಲ ತೀರ್ಥಗಳ ಆವಾಹನೆ ಮಾಡಿ ದಿವ್ಯಾಶೀರ್ವಾದ ಮಾಡಿ ಎಂದೆಂದೂ ಬರಿದಾಗದ ಶಕ್ತಿ ತುಂಬಿದರು. ಅದೇ ಈಗ ಸಕಲವೂ ಆಗಿರುವ ನಂಬಿದ ಭಕ್ತರ ಕಾಮಧೇನು ಕಲ್ಪವೃಕ್ಷವೇ ಆಗಿರುವ ವರ್ಷವಿಡೀ ಅಜ್ಞಾತ ಸ್ಥಳದಿಂದ ಸಾವಿರ ಸಾವಿರ ಭಕ್ತರಿಗೆ ಸದಾ ಜಗಜ್ಜಾಹೀರಾಗಿರುವ ಸುಪ್ರಸಿದ್ಧ ದಿವ್ಯಾತಿ ದಿವ್ಯ ಶ್ರೀ ಶ್ರೀಧರ ತೀರ್ಥ. ಶ್ರೀಸಾಮಾನ್ಯರಿಗೂ ದರ್ಶನ ಭಾಗ್ಯ. ಒಮ್ಮೆ ಶ್ರೀಧರರು sagara ದಿಂದ ಮಂಗಳೂರಿಗೆ ಪ್ರಯಾಣ ಮಾಡುತ್ತಿದ್ದರು. ಅವರ ಕಾರು ತೀರ್ಥಹಳ್ಳಿಯ ಹತ್ತಿರ ಆಯತಪ್ಪಿ ಒಂದು ಕಡೆ ಕೆಸರಿನಲ್ಲಿ ಹೂತು ಹೋಯಿತು. ಕಾರು ಏನು ಮಾಡಿದರೂ ಮುಂದೆ ಹೋಗದಂತೆ ಕಾರಿನ ಗಾಲಿಗಳು ಮೇಲೇಳಲೇ ಇಲ್ಲ. ಶ್ರೀಧರರು ಮಾತ್ರ ಏನೂ ಆಗದಂತೆ ಕಾರಿನೊಳಗೆ ಕೂತೇ ಇದ್ದರು. ಒಮ್ಮೆ ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಲಾಗಿ ಇದು ಒಬ್ಬ ಬ್ರಹ್ಮ ರಾಕ್ಷಸನ ಕೆಲಸವೆಂದು, ಆತ ತನ್ನ ಉದ್ಧಾರಕ್ಕಾಗಿ ಹೀಗೆ ಗುರುಗಳ ಕಾರನ್ನು ಹಿಂಬಾಲಿಸಿ ಬಂದಿದ್ದೆಂದು ತಿಳಿಯಿತು. ಕೂಡಲೇ ಕನಿಕರದಿಂದ ಆತನನ್ನು ಉದ್ಧರಿಸಿದರು. ಆದರೆ ಲೌಕಿಕವಾಗಿ ಕಾರು ಸರಿಯಾಗಿ ಮುಂದೆ ಹೋಗಲೇಬೇಕಲ್ಲವೇ? ಚಾಲಕನು ಯಾವ ಯಾವ ಪ್ರಯತ್ನ ಮಾಡಿದರೂ ಕಾರು ಮುಂದೆ ಹೋಗಲೇ ಇಲ್ಲ. ಅರ್ಧರಾತ್ರಿ ಕಳೆದು ಬೆಳಗಿನ ತನಕ gurugalu ಕಾರಿನಲ್ಲಿ ಕುಳಿತೇ ಇದ್ದರು. ಬೆಳಗಾದ ನಂತರ ಅಕ್ಕಪಕ್ಕದಲ್ಲಿದ್ದವರು ಒಟ್ಟಾಗಿ ಬಂದು ಕೆಸರಿನಲ್ಲಿ ಹೂತಿದ್ದ ಕಾರನ್ನು ಮೇಲಕ್ಕೆತ್ತಿದರು. ಹಾಗೆ ಅಲ್ಲಿಗೆ ಬಂದವರೆಲ್ಲರೂ ಕುಂದಾಪುರದ ಕಡೆಯ ಕೂಲಿ ಕಾರ್ಮಿಕರಾಗಿದ್ದರು. ಕಾರುಣ್ಯವೇ ಮೈವೆತ್ತಿ ಬಂದಂತಿದ್ದ ಶ್ರೀಧರರು ಆ ಎಲ್ಲ ಜನರಿಗೂ ಪ್ರಸಾದ ರೂಪವಾಗಿ ಸ್ವಲ್ಪ ಹಣ ಕೊಡಲು ತಮ್ಮ ಶಿಷ್ಯರಿಗೆ ತಿಳಿಸಿದರು. ಅದಕ್ಕೆ ಅವರು, ಸ್ವಾಮಿ, ನಿಮ್ಮ ದರ್ಶನ ಸಿಕ್ಕಿದ್ದೇ ನಮ್ಮ ಭಾಗ್ಯ ಸ್ವಾಮಿ.
ನಾವು ಹಲವು ದಿನಗಳಿಂದ ನೀವಿದ್ದಲ್ಲಿಗೆ ಬಂದು ನಿಮ್ಮ ದರ್ಶನ ಆಶೀರ್ವಾದ ಪಡೆಯಬೇಕು ಅಂಥೇಳಿ ಅಂದ್ಕೊಂಡಿದ್ವಿ. ಆದ್ರೆ ಅನಾಯಾಸವಾಗಿ ಆ ಕಾಲ ಕೂಡಿ ಬಂದಿದೆ ಸ್ವಾಮಿ. ನಿಮ್ಮ ಸೇವೆಯ ಭಾಗ್ಯ ನಮ್ಮ ಜನ್ಮ ಜನ್ಮಾಂತರದ ಪುಣ್ಯದ ಪ್ರತಿಫಲ. ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ಗುರುಗಳೇ, ನಮಗೆ ಅಷ್ಟೇ ಸಾಕು. ಗುರುಗಳೇ, ನಿಮಗೆ ನಮ್ಮ ಸಾವಿರ ಸಾವಿರ ನಮಸ್ಕಾರಗಳು ಎಂದು ಮತ್ತೆ ಮತ್ತೆ ಹೇಳುತ್ತಾ gurugalu ಕೊಡಿಸಿದ್ದ ಆ ಹಣವನ್ನೆಲ್ಲ ಗುರುಪಾದುಕೆಗಳಿಗೆ ಹಾಕಿ ಅಲ್ಲಿಂದ ಹಿಂತಿರುಗಿದರು. ಹೀಗೆ ಶ್ರೀಸಾಮಾನ್ಯನಿಗೂ ಗುರುಗಳ ದರ್ಶನ ಭಾಗ್ಯ ಲಭಿಸಿದ್ದನ್ನು ಕಂಡು ಕಾರಿನ ಚಾಲಕ ಮತ್ತು ಆಪ್ತ ಶಿಷ್ಯ ನಿರಂತರ ಸ್ಮರಿಸುತ್ತಿದ್ದರು. ಬಾರಕೂರಿನಲ್ಲಿ ಶ್ರೀಧರರು. ಬಾರಕೂರಿನಲ್ಲಿ shridhara ಸ್ವಾಮಿಗಳ ಸಮ್ಮುಖದಲ್ಲಿಯೇ ಎರಡು ವಿಶೇಷ ಘಟನೆಗಳು ನಡೆದವು. ಒಂದು, ಶ್ರೀಧರರು ಬಾರಕೂರನ್ನು ತಲುಪಿದ ಕೂಡಲೇ ಅಲ್ಲಿ ಬೇತಾಳ ಪ್ರತಿಷ್ಠೆಯ ವಾರ್ಷಿಕೋತ್ಸವ ಸಮೀಪಿಸುತ್ತದೆ ಎಂದು ತಿಳಿಸಿದರು. ಅದನ್ನು ಮುಗಿಸಿಯೇ ಮಂಗಳೂರಿಗೆ ಹೋಗಲು ನಿರ್ಧರಿಸಿದ ಶ್ರೀಧರರು ಗಣಪತಿ ರಾಯರ ಮನೆಯಲ್ಲಿಯೇ ತಂಗಿದರು. ಅಲ್ಲಿಯೂ ಪಾದಪೂಜೆ, ಆರ್ತರ ದುಃಖ ಪರಿಹಾರವೇ ಮುಂತಾದ ಕಾರ್ಯಕ್ರಮಗಳಿದ್ದವು. ಸರಿ, ಮೊದಲೇ ತೀರ್ಮಾನವಾದಂತೆ ಶ್ರೀಗಳೇ ಅಭಿಷೇಕಾದಿಗಳಲ್ಲಿ ಭಾಗವಹಿಸಿ ಮಂಗಳಾರತಿಯ ಸಮಯಕ್ಕೆ ಸರಿಯಾಗಿ ಬೇತಾಳ ಕಂಬ ಅಲುಗಾಡಿದ್ದನ್ನು ನೋಡಿರುವುದಾಗಿ ಹುಡುಗನೊಬ್ಬ ತನ್ನ ತಂದೆಗೆ ಹೇಳಿದ. ಮತ್ತೆ ಸಾಯಂಕಾಲ ಆರತಿಯ ಸಮಯದಲ್ಲಿ ಶ್ರೀಗಳ ಎದುರೇ ಅಚೇತನವಾದ ಆ ಕಲ್ಲುಗಂಬ ಒಂದು ಅಡಿಕೆ ಅಥವಾ ತೆಂಗಿನ ಮರವು ಗಾಳಿಯಲ್ಲಿ ಅಲುಗಾಡಿದಂತೆ ಅಲುಗಾಡಲು ಶುರು ಮಾಡಿತು. ಶ್ರೀಧರರ ಪ್ರವಚನ ಮುಗಿಯುವವರೆಗೂ ಇದು ಹೀಗೆ ಅಲುಗಾಡುತ್ತಿದ್ದುದನ್ನು ಇಂದಿನ ಜನರು ಈಗಲೂ ನೆನಪಿಸಿಕೊಳ್ಳುತ್ತಾರೆ. ಶಿಶುವಿನ ಮೇಲೆ ಶ್ರೀಧರರ ಕೃಪೆ. ಗಣಪತಿ ರಾಯರ ಮನೆಯಲ್ಲಿ ವಿಶೇಷ ಪೂಜೆ, ವಿಶೇಷವಾದ ಆರತಿಗಳು. ಸೇರಿದ್ದ ಭಕ್ತರ ಗುಂಪಿನಲ್ಲಿ ರಾಯರ ಬಾಣಂತಿ ತಂಗಿಯೊಬ್ಬಳು ಪುಟ್ಟ ಮಗುವನ್ನೆತ್ತಿಕೊಂಡು ಆನಂದದಿಂದ ಭಾಗವಹಿಸಿದ್ದಳು. ಭಕ್ತರೊಬ್ಬರ ಕೈ ಆರತಿಗೆ ತಾಗಿ ತುಪ್ಪದಲ್ಲಿ ಅದ್ದಿದ ಆರತಿಯ ಸುಡು ಬತ್ತಿಗಳು ಎಳೆ ಮಗುವಿನ ಮೇಲೆ ಬಿದ್ದು ಬಿಟ್ಟಿತು. ಮಗುವಿನ ಆರ್ತನಾದ ಎಂಥವರನ್ನು ನೋಯಿಸುವಂತಿತ್ತು. ಶಿಷ್ಯನೊಬ್ಬ ಅಳುತ್ತಾ ಅಳುತ್ತಾ ಗುರುಗಳಿಗೆ ಈ ವಿಚಾರ ತಿಳಿಸಿದ. ಒಡನೆಯೇ ಹೊರಗೆ ಬಂದ ಶ್ರೀಧರರು ಆಗ ತಾನೇ ಅಭಿಷೇಕ ಮಾಡಿದ್ದ ತಮ್ಮ ಪಾದತೀರ್ಥವನ್ನು ಮಗುವಿನ ಮೇಲೆ ಪ್ರೋಕ್ಷಿಸಿದರು. ಅಭೂತಪೂರ್ವ ಅನುಭೂತಿ. ಗುರುತೀರ್ಥ ತಾಗಿದ ಕೂಡಲೇ ಸುಟ್ಟ ಗಾಯದಿಂದ ಒದ್ದಾಡುತ್ತಿದ್ದ ಮಗು ತಾನೇ ತಾನಾಗಿ ಎದ್ದು ಕುಳಿತಿತು. ರೋದಿಸುತ್ತಿದ್ದ ಮಗುವಿನ ಮುಖದಲ್ಲಿ ಮಂದಹಾಸ. ಸೇರಿದ್ದ ಭಕ್ತರೆಲ್ಲರೂ ಆಕಾಶ ಭೂಮಿ ಒಂದಾಗುವಂತೆ ಜಯಘೋಷ ಹಾಕಿದರು. ಗುರುಕೃಪೆಯಿಂದ ಎಲ್ಲವೂ ವಾಸಿಯಾಗಿ ಏನೂ ಆಗದಂತೆ ಆ ಮಗು ಎಲ್ಲರಂತೆ ಬಾಳಿ ಬದುಕುತ್ತಿದೆ.
ಬಾರಕೂರಿನ ಆ ಕಾಲದ ಭಕ್ತರಿಗೆ ಈ ನೆನಪು ಹಚ್ಚ ಹಸಿರು.
ॐ श्री shridhara य नमः।